ರೀ ಏನಪ್ಪ ವಿಷಯ ಅಂತಂದ್ರೆ ಇವತ್ತು ಅಮ್ಮ ಇವತ್ತು ಭಾಳ ಡೇಂಜರ್ ಐತ್ರಿ. ನನ್ನ ಯೂಟ್ಯೂಬ್ ಚಾನಲ್ ಹ್ಯಾಕ್ ಮಾಡಕ್ಕೆ ಟ್ರೈ ಮಾಡ್ಯಾರ. ಏಯ್ ಸಾರಿ ಸಾರಿ, ಯೂಟ್ಯೂಬಲ್ಲ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಅಂತ ಹೇಳಿ ಏನು ಹೇಳಾಕತ್ತೀನಿ ಅನ್ನೋದೇ ನೆನಪಿಲ್ಲ ನೋಡ್ರಿ. ತಲೆ ಹಂಗೆ ದಗಲಿ ದಿಗ್ಲಿ ಹಿಡ್ದಂಗೆ ಆಗೈತಿ. ಈ ಮಾರ್ನಿಂಗ್ ಒಂದು ಹನ್ನೊಂದು ಗಂಟೆ ಆಗೈತಿ, ಒಂದು ಕಾಲ್ ಬಂತು. ಮುಂಬೈ ಅಂಥೇಳಿ ತೋರ್ಸಾಕತ್ತಿತ್ತು, ಮುಂಬೈ ಅಂತೇಳಿ. Welcome back to my YouTube channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಆಲ್ರೆಡಿ ನೀವು ನನ್ನ ಚಾನಲ್ನ ನೋಡೋರಾಗಿದ್ರಿ ಎಲ್ರಿಗೂ thank you, thank you so much. ಹಿಂಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಯಾವಾಗಲೂ ಇರಲಿ ಅಂತೇಳಿ ಹೇಳ್ತೀನಿ ರೀ. ಏನಪ್ಪ ವಿಷಯ ಅಂತಂದ್ರೆ ಇವತ್ತು ಅಮ್ಮ ಇವತ್ತು ಭಾಳ ಡೇಂಜರ್ ಐತ್ರಿ. ನನ್ನ ಯೂಟ್ಯೂಬ್ ಚಾನಲ್ ಹ್ಯಾಕ್ ಮಾಡೋಕೆ ಟ್ರೈ ಮಾಡ್ಯಾರ. ಏಯ್ ಸಾರಿ ಸಾರಿ, ಯೂಟ್ಯೂಬಲ್ಲ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಅಂತ ಹೇಳಿ ಏನು ಹೇಳಾಕತ್ತೀನಿ ಅನ್ನೋದೇ ನೆನಪಿಲ್ಲ ನೋಡ್ರಿ. ತಲೆ ಹಂಗೆ ದಗಲಿ ದಿಗ್ಲಿ ಹಿಡ್ದಂಗೆ ಆಗೈತಿ. ಇನ್ನು ಯೂಟ್ಯೂಬ್ ಅಂತ ಹೇಳಾಕತ್ತೀನಿ, ಯೂಟ್ಯೂಬ್ ಒಳಗೆ ಇನ್ನೂ ಸಾವಿರ ಸಬ್ಸ್ಕ್ರೈಬರ್ ಇಲ್ಲ, ಎಲ್ಲ ಕುಡ್ಕೇಸಿಂದ ಈಗ ಒಂದು ಎಂಟುನೂರನು ಕಂಪ್ಲೀಟ್ ಆಗಿಲ್ಲ. ಒಮ್ಮೆಗೆ ಯೂಟ್ಯೂಬ್ ಅಂತ ಹೇಳಾಕತ್ತೀನಿ, ಇನ್ಸ್ಟಾಗ್ರಾಮ್ ರೀ. ಏನಂದ್ರೆ ಅರ್ಲಿ ಮಾರ್ನಿಂಗ್ ಬೆಳಿಗ್ಗೆ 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 ಎದ್ದು ಇವತ್ತು ನನ್ನ ಬರ್ಡೇ, ಇವತ್ತು ನನ್ನ ಬರ್ತಡೇ, ಎಲ್ಲರೂ ವಿಶಸ್ಗಳು ಸುರಿಮಳೆನೇ ಕಳ್ಸ್ಯಾರ. ಇನ್ಸ್ಟಾಗ್ರಾಮ್ದಾಗ ಸಿಕ್ಕಾಪಟ್ಟೆ ವಿಶಸ್ ಬಂದಾವ, ಭಾಳ ಅಂದ್ರೆ ಎಷ್ಟಂದ್ರೆ ಎಣಿಕೆಗೆ ಸಿಗ್ಲಾರ್ದಷ್ಟು ವಿಶಸ್ ಬಂದಾವ. ಫೇಸ್ಬುಕ್ ಒಳಗೆ ಸಿಕ್ಕಾಪಟ್ಟೆ ವಿಶಸ್ ಬಂದಾವ, ಮತ್ತು ವಾಟ್ಸಪ್ ಒಳಗೆ ಸಿಕ್ಕಾಪಟ್ಟೆ ವಿಶಸ್ ಬಂದಾವ. ಎಷ್ಟು ಮಂದಿ ಜನ ವಿಶ್ ಮಾಡ್ಯಾರ ಅಂದ್ರೆ ನೋಡ್ಬೇಕು, ಅಷ್ಟು ಜನ ವಿಶ್ ಮಾಡ್ಯಾರ. ಅದ್ರೊಳಗೆ ನಾನು ಸ್ವಲ್ಪ ರಿಪ್ಲೈ ಮಾಡೋದು, ವಾಪಸ್ ಸ್ಟೋರಿ ಹಾಕೋದು, ಮೆನ್ಷನ್ ಮಾಡಿ ಸ್ಟೋರಿ ಹಾಕೋರಿಗೆ ವಾಪಸ್ ಸ್ಟೋರಿ ಹಾಕೋದು, ಈ ಥರ ಎಲ್ಲ ಮಾಡಾಕತ್ತಿದ್ದೆ. ಅರ್ಲಿ ಮಾರ್ನಿಂಗ್ ಒಂದು ಹನ್ನೊಂದು ಗಂಟೆ ಆಗೈತಿ, ಒಂದು ಕಾಲ್ ಬಂತು. ಮುಂಬೈ ಅಂಥೇಳಿ ತೋರ್ಸಾಕತ್ತಿತ್ತು. ಮುಂಬೈ ಅಂಥೇಳಿ ಫಸ್ಟಿಗೆ ನೈನ್ ಒನ್ ಇತ್ತು. ಅದ್ರ ನಂಬರ ಏನೈತಂದ್ರೆ ನಮ್ಮ ನಂಬರ್ ಹೇಳ್ತೀನಿ ನಿಮ್ಗೆ, ಡಬಲ್ ಟೂ ಫೈವ್ ಜೀರೋ. ಹಿಸ್ಟ್ರಿ ತೋರಿಸ್ತೀನಿ ನಮ್ಮ ಅದ್ರದ್ದು. ಹಾಂ, ಹಿಸ್ಟ್ರಿ ಓಪನ್ ಮಾಡ್ತೀನಿ. ಫಸ್ಟ್ ಫಸ್ಟ್ ಕಾಲ ಹನ್ನೆರಡು ಹನ್ನೊಂದು ಇಪ್ಪತ್ತೆರಡು ಗಂಟೆಗೆ, ಹನ್ನೊಂದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಬಂದೈತಿ ನೋಡ್ರಿ ಇಲ್ಲಿ. ಫಸ್ಟ್ ಕಾಲ ಇದು ಹಿಸ್ಟ್ರಿ. ಆಮೇಲೆ ಹನ್ನೆರಡರ ತನಕ ಎಷ್ಟು ಸರಿ ನಂಗೊಂದು ಮೂರು ಸರಿ ಫೋನ್ ಹಚ್ಚಾರ. ನಮ್ಮ ಮನೆಯವ್ರಿಗಂತೂ ಕಂಟಿನ್ಯೂ ಹಚ್ಚಿದ್ದೆ ಹಚ್ಚಿದ್ದೆ. ಹೆಂಗೆ ನಮ್ಮ ಮನೆಯವ್ರ ನಂಬರ್ ನನ್ನ ನಂಬರ್ ಇಬ್ರದ್ದು ಹೆಂಗೆ ಸಿಕ್ತಂದ್ರೆ ಇಲ್ಲ ಐತೆ ನೋಡ್ರಿ ನಂಬರ. ಇದು ಆ್ಯಡ್ ಕಾಂಟ್ಯಾಕ್ಟ ಮೆಸೇಜ್ ಹಿಸ್ಟ್ರಿ ಅಂತ ಐತಲ್ಲ, ಅದು ನಂಬರ್ ಏನೈತೆ ಅಂದ್ರೆ double two five zero nine five two three eight nine ಈ ಥರ ಐತೆ ನಂಬರ್. ನಂಗೆ ನಂಬರ್ ನೋಡೇ ಸಂಶಯ ಬತ್ತು, ಇದ್ಯಾಕೆ ಹಿಂಗೆ ಬಂದೈತೆ ನಂಬರ ಒಂಥರ. ಅಂದ್ರೆ ನಮ್ಮ ಎಲ್ಲ ಫಸ್ಟಿಗೆ ಇದನ್ನೂ ನೈನ್ ಒನ್ನೇ ಐತಿ, ಇಲ್ಲ ಅಂತಲ್ಲ, ನೈನ್ ಒನ್ನೇ ಐತಿ ಸ್ಟಾರ್ಟಿಂಗ. ಬಟ್ ನಮ್ಮ eight seven starting, eight seven nine ಇರ್ತಾವೆ ನಮ್ಮ ಆಲ್ಮೋಸ್ಟ್ ನಂಬರ. ಮತ್ತು ಈಗ ಹೊಸ ಐತಿ.
ಸಿಕ್ಸ್ ಒಂದು ಐತಿ.
ಫೈವ್ ಫೋರ್ ಸ್ಟಾರ್ಟಿಂಗ್ ಇರೋದಿಲ್ಲ ನಮ್ಮದು, ಟೂ ಒನ್ ಸ್ಟಾರ್ಟಿಂಗ್ ಇರೋದಿಲ್ಲ. ಬಟ್ ಇದು ಸ್ಟಾರ್ಟಿಂಗೇ ಫ ಎಷ್ಟು ಹ್ಞೂ ಡಬಲ್ ಟೂ ಇತ್ತು. ಅದು ನೋಡೇ ನಂಗೆ ಇದು ಎತ್ತಲೋ ಬ್ಯಾಡೋ ಎತ್ತಲೋ ಬ್ಯಾಡೋ ಅಂತೇಳಿ ವಿಚಾರ ಮಾಡಿ ವಿಚಾರ ಮಾಡಿ ಎತ್ತದೆ ಫೋನ.
ಆಯ್ತದಕ್ಕೆ ಒಬ್ರು ಲೇಡಿ ಮಾತಾಡಕತ್ತಿದ್ರು. ಹಾಯ್ ಅಂತಂದರು. ಹಾಯ್ ಅಂತಂದೆ. ಅವ್ರ ಹೆಸ್ರು ಹೇಳಿದ್ರು, ಏನೋ ಹೇಳಿದ್ರಪ್ಪ, ಒಂಥರ ಇತ್ತು. ಅವ್ರ ಹೆಸ್ರು ಹೇಳಿದ್ರು, ಅಮರ್ ಭಾಗ್ಯ ಅವರಲ್ಲ, ಅಮರ್ ಅವರಲ್ವಾ ಅಂತಂದರು. ಇಲ್ಲ, ನನ್ನ ಭಾಗ್ಯ ಅಂತಂದೆ ನಾನು. ಹೌದಾ, your Instagram I D Amar Bhagya nineteen ninety eight ಅಂಥೇಳಿ ಅಗದಿ ಸ್ಲೋಲಿ ಎಷ್ಟು ಸ್ವೀಟಾಗಿ ಮಾತಾಡಕತ್ತಿದ್ರು ಅಂತ ನೋಡ್ಬೇಕದು. ಅಷ್ಟು ಸ್ವೀಟಾಗಿ ಮಾತಾಡಕತ್ತಿದ್ರು. Amar Bhagya nineteen ninety eight your profile number, your followers ಎಷ್ಟು sixty sixty thousand point three hundred. ಇಷ್ಟು ಸ್ಲೋ ಆಗಿ ಸಾಫ್ಟ್ ಮೃದುವಾಗಿ ಸಖತ್ ಐಸ್ ಇಡ್ಬೇಕು, ಐಸ್ ಇಟ್ಕೊಂಡು ಐಸ್ ಇಡಾಕ ಏನು ಮುಂದೆ ಐಸ್ ಹಿಂದೆ ದೊಡ್ಡ ಬಾಂಬೆ ಇಟ್ಕೊಂಬಂದಾರ ಹಂಗೆ ಅಂದ್ರೆ. ಹೌದು ಅಂತಂದೆ ನಾನು. ಏನೇನೋ ಹೇಳಾಕತ್ತಳಕಿ ಇಂಗ್ಲೀಷ್ನಾಗ ಟಸ ಪುಸ ಅನ್ನಕತ್ರು ಭಾಳ. ನಮಗೂ ಭಾಳ ಇಂಗ್ಲೀಷ್ ಎಲ್ಲ ತಿಳಿದಿಲ್ಲ ರೀ, ಸ್ವಲ್ಪ ಅಷ್ಟೇ, ಎಷ್ಟು ಅವಶ್ಯಕತೆ ಐತೆ ಅಷ್ಟೇ ತಿಳಿತೈತಿ. ಜಾಸ್ತಿ ಎಲ್ಲ ಇಂಗ್ಲೀಷ್ನಾಗ ಮಾತಾಡೋಕೆ ಅಷ್ಟೆಲ್ಲ ಬರ್ದಿಲ್ಲ, ಏನು ತಿಳಿಬೇಕು ಅಷ್ಟು ತಿಳಿತೈತಿ. ಭಾಳ ಟಸ ಪುಸ ಅನ್ನಕತ್ರು. ಕನ್ನಡದಾಗ ಮಾತಾಡ್ತೀರಾ ಅಂತಂದೆ ನನ್ನ. You can speak Hindi or Telugu, English ಅಂದರು. ನನ್ನ ಇಲ್ಲ, ನಂಗೆ ಬರೋದಿಲ್ಲ, ನಂಗೆ ಕನ್ನಡ ಅಷ್ಟೇ ಬರ್ತೈತಿ, ಕನ್ನಡದಾಗ ಮಾತಾಡ್ರಿ ಅಂತಂದೆ ನನ್ನ. Kannada, oh my God, your husband ಅಮರಿಗೆ, ಅಮರ್ ಅವರಿಗೆ ಕನ್ನಡದ ಇಂಗ್ಲೀಷ್ ಒಳಗೆ ಅಥವಾ ಹಿಂದಿ ಒಳಗೆ ಮಾತಾಡಕ್ಕೆ ಬರ್ತಾ ಅಂತ ಕೇಳಿದಳಕಿ. ನಾನು ಹಾಂ, ನಮ್ಮ ಹಸ್ಬೆಂಡಿಗೆ ಬರ್ತೈತಿ ಅಂತ ಹೇಳ್ದೆ. ನಂಗೆ ಅಂದ್ರೆ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಾವಲ್ಲ ರೀ, ಅದ್ರ ಮೇಲೆ ಹೇಳ್ದೆ, yes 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 my husband speak in Hindi ಅಂತ ಹೇಳಿದೆ. ಮಾತಾಡ್ತಾರೆ ಹಿಂದಿ ಅಂತ ನಾನು ನನ್ನ ನನ್ನ ಅರ್ಧಂಬರ್ಧ ಭಾಷೆ ಒಳಗೆ ನಾನು ಹೇಳ್ದೆ ರೀ. ನಮ್ಮ ಕನ್ನಡ ತಿಳಿಲದ ತಿಳಿದಿಲ್ಲ ಅಂದ್ರಲ್ಲ, ನಂಗೆ ಬಂದ ಭಾಷೆ ಒಳಗೆ ಅರ್ಧಂಬರ್ಧ ನಾನು ಹೇಳ್ದೆ ರೀ ಅವರಿಗೆ. ನಾನು please your husband contact number please, ಅಲ್ಲಿ ಅದಾರ ಏನಂತ ಕೇಳಿದ್ರು. ನಿಮ್ಮ ಹತ್ರ ಅದಾರ ಏನಂದ್ರೆ, ಇಲ್ಲ ಡ್ಯೂಟಿಗೆ ಹೋಗ್ಯಾರ ಅಂತ ಹೇಳ್ದೆ ನಾನು. ಡ್ಯೂಟಿಗೆ ಹೋಗ್ಯಾರ ಅಂತ ಹೇಳೋಣ ಆಕೆ ಅಂದ್ರು, please your husband contact number ಅಂತಂದರು. ನಾನು ಅಂದೆ, ಇನ್ಸ್ಟಾಗ್ರಾಮ್ದವ್ರ ಹತ್ತಿರ ಹೇಳಾಕತ್ತಾರ. ಮೊನ್ನೆ ಒಂದು ಫೇಸ್ಬುಕ್ ಕ್ರಿಯೇಟ್ರ್ ಒಳಗೆ ಒಂದು ಪೋಸ್ಟ್ ಬಂದಿತ್ತು, ಫೇಸ್ಬುಕ್ಕಿಂದ ನಿಮಗೂ ಕರೆ ಬಂದ್ರೆ ಬರ್ಬೋದು ಅಂಥೇಳಿ ಬಂದಿತ್ತು. ಫೇಸ್ಬುಕ್ಕಿಂದ ಹಿಂಗೆ ಬಂದಿತ್ತು, ಮೇ ಬಿ ಇನ್ಸ್ಟಾಗ್ರಾಮ್ದವರು ಹಂಗೆ ಏನಾರೇ ಮಾಡಿಗಿಡ್ಯಾರೇನೋ, ಏನಾರೇ ಕಾಲ್ ಮಾಡೋದು ಅಂಥೇಳಿ ಅಂದ್ಕೊಂಡೆ. ಅಂದ್ಕೊಂಡು ಮೇ ಬಿ ಮಾಡಿದ್ರು ಮಾಡಿರ್ಬೋದು, ನೋಡುಮ ಅಂತೇಳಿ ಎಸ್ ಮ್ಯಾಮ್ ಎಸ್ ಕೊಡ್ತೀನಿ ಅಂತೇಳಿ, ತೊಗೋರಿ ಅಂತೇಳಿ ನಮ್ಮ ಹಸ್ಬೆಂಡ್ ನಂಬರ್ ಕೊಟ್ಟೆ. ನಂಬರ್ ಕೊಟ್ಟು ತಕ್ಷಣ ಕಟ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ನಾನು ನಮ್ಮ ಹಸ್ಬೆಂಡ್ರಿಗೆ ಫೋನ್ ಹಚ್ಚಿದೆ. ಹಿಂಗೆ ರೀ ಒಂದು ನಂಬರ್ ಬಂದಿತ್ತು ಫೋನ ಮುಂಬೈದಿಂತ್ರ ಅತ್ತ, ಹಿಂಗೆ ಹಿಂಗೆ ಹೆಣ್ಮಗಳು ಮಾತಾಡಕತ್ತಿದ್ರು, ನಂಗೆ ತಿಳಿಯಾಕತ್ತಿದ್ದಿಲ್ಲ. ಹಿಂದಿ ಹಿಂದಿ ಅಥವಾ ಇಂಗ್ಲೀಷ್ ತೆಲುಗು ಮಾತಾಡಂದ್ರೆ ನಂಗೆ ಮೂರು ಭಾಷೆ ಬರಲ್ಲ, ಕನ್ನಡ ಅಷ್ಟೇ ಬರ್ತೈತೆ. ನಾನು ನಿಮ್ಮ ಹಸ್ಬೆಂಡ್ ಮಾತಾಡ್ತಾರೆ ಏನಂದ್ರು, ಮಾತಾಡ್ತಾರೆ, ನನ್ನ ನಂಬರ್ ಕೊಡೋ, ನನ್ನ ನಂಬರ್ ಕೊಟ್ಟಿನಿ ನೋಡಿರಿ ಅಂತ ಹೇಳಿದೆ ನಾನು. ನಾನು ಹೌದಾ, ಏಯ್ ಹೌದು ಕಾಲ್ ಬರಾಕತ್ತದ ಅಂತ ಅವ್ರು ಅಂದ್ರೆ. ನನ್ನ ಕಟ್ ಮಾಡಿದೆ. ಕಟ್ ಮಾಡೋಣ ಅವ್ರ ಜೊತೆ ಮಾತಾಡೋಣ. ಹಿಂಗೆ ನಿಮ್ಮ ಪ್ರೊಫೈಲ್ಗೆ A I Meta A ಐದಿಂತ್ರ ನಾವು ಇನ್ಸ್ಟಾಗ್ರಾಮ್ದಿಂತ ಮೇಟಾ ಎ ಐ ಕಡೆಯವ್ರು ನಾವು, ನಿಮ್ಗೆ ಎ ಐ ಬೇಕಾ, ಎ ಐ ಬೇಕಾ ಅಂತಂದ್ರೆ ನಾ ಇವರು ಎ ಐ ಅಂದ್ರೆ ಏನು ರೀ ಅಂತ ಕೇಳ್ಯಾರ. ಎ ಐ ಅಂದ್ರೆ ಏನು ರೀ ಅಂತ ಕೇಳ್ಯಾರ ನಮ್ಮ ಮನೆಯವರು. ಇಲ್ಲ, ಹಿಂಗೆ ಸರ್ಚ್ ಮಾಡೋದು, ಏನು ನಿಮಗೆ ಬೇಕು ಅದೆಲ್ಲ ಇರ್ತೈತಿ ನಿಮ್ಮ ಫೋಟೋದು ಅದು ಎಲ್ಲ ಹೇಳ್ಯಾರ ಅವರು. ಹೇಳೋಣ ಹೌದಾ, ವಿಚಾರ ಮಾಡಿ ಹೇಳ್ತೀನಿ ರೀ ಅಂತಂದ್ರೆ, ಒಂದೆರಡು ಸೆಟ್ಟಿಂಗ್ಸ್ ಅದಾವು ಮಾಡಬೇಕು ಅಂತಂದ್ರೆ, ಆಯ್ತು ವಿಚಾರ ಮಾಡಿ ಹೇಳ್ತೀನಿ ರೀ ಅಂತಂದ್ರೆ.
ಇವರು. ನಾನು ಆಯ್ತು ಅಂತಂದರು. ಅಂದು ಇವರು ಗಪ್ಪಾಗ್ಯಾರ, ಗಪ್ಪಾಗಿ ಗಾಡಿ ಹೊಡ್ಯಾಕತ್ತಾರ. ಮತ್ತು ಇಮಿಡಿಯೇಟ್ಲಿ ಮತ್ತೆ ಹೊಳ್ಳಿ ಒಂದು ಐದು ನಿಮಿಷ ಬಿಟ್ಟು ಇವ್ರು ಗಾಡಿ ಹೊಡ್ಯಾಕತ್ತಾರ. ನನಗೂ ಹೊಳ್ಳಿ ಕಾಲ್ ಮಾಡಿಲ್ಲ ಅವರು, ಅವರು ಏನೂ ಹೇಳಿಲ್ಲ. ಗಾಡಿ ಹೊಡ್ಯಾಕತ್ತಾರ. ಮತ್ತು ಒಂದು ಫೈವ್ ಮಿನಿಟ್ಸ್ ಒಳಗೆ ಕಾಲ್ ಬ್ಯಾಕ್ ಮಾಡ್ಯಾಳ. ಹಿಂಗೆ ಹೇಳ್ರಿ ಏನಾಯಿತು ಅಂತ ಹೇಳ್ಕಿಸಿಂದ್ರೆ ಹಿಂದಿ ಒಳಗೆ ಕೇಳ್ಯಾಳ. ಕೇಳೋಣ ಇವರು ಇರಿ ಇನ್ನೊಂದು ಸ್ವಲ್ಪ ದಮ್ಮ ಅಂತೇಳಿ ನಾನು ವಾಪಸ್ ಕಾಲ್ ಬ್ಯಾಕ್ ನಂಗೆ ಮಾಡ್ಯಾಳ. ಹಿಂಗೆ ನಿಮ್ಮ ಹಸ್ಬೆಂಡ್ ಏನೂ ಹೇಳಾಕ್ತಿಲ್ಲ, ಕಾನ್ಫರೆನ್ಸ್ ಕಾಲ್ ಹಾಕ್ತೀರಾ ಅಂತಂದ್ಳು. ನಾನು ನಾನು ಅಷ್ಟು ಅನ್ನೋದ್ರಾಗ ನಾನು ನಂಗೆ ಪರಿಚಯ ಇದ್ದವ್ರಿಗೆಲ್ಲ ವಿಚಾರಿಸ್ಬೇಕಲ್ಲ, ಈ ಥರ ಇನ್ಸ್ಟಾಗ್ರಾಮಿಂದ ಕಾಲ್ ಬರ್ತದ ಅಂತೇಳಿ. ನನಗಿಂತ ಫೇಮಸ್ ಇದ್ದವ್ರು ಎಷ್ಟೆಷ್ಟೋ ಜನ ಅದಾರ. ನಂಗೆ ಪರಿಚಯ ಇದ್ದವ್ರಿಗೆಲ್ಲ ಮೊದಲು ಅಶ್ವಿನಿಯವ್ರಿಗೆ ಕಾಲ್ ಮಾಡಿದೆ, ನನ್ನ ಫ್ರೆಂಡ್ ಅಶ್ವಿನಿಗೆ ಕಾಲ್ ಮಾಡಿದೆ. ಹಿಂಗೆ ಹಿಂಗೆ ಬಂದೈತಿ ಅಂತೇಳಿ. ಅವರು ಈ ಥರ ಬರೋದಿಲ್ಲಲ್ಲ, ಹೆಂಗೆ ನೋಡ್ಬೇಕು ಏನು ಅಂತಂದ್ರು ಫಸ್ಟಿಗೆ ಅವರು. ಅಂದ್ರೆ ನಾನು ಸ್ವಲ್ಪ ಯೂಟ್ಯೂಬ್ ಒಳಗೆ ಸರ್ಚ್ ಮಾಡ್ತೀನಿ ರೀ ಅಂತಂದ್ರೆ. ಆಮೇಲೆ ಲತಾ ರಾಜು ಸಿಸ್ಟರ್ಗೆ ಹಚ್ಚಿದೆ. ನನ್ನ ಲತಾ ರಾಜು ಸಿಸ್ಟ್ರ್ ಅವ್ರದ್ದು ಫೋನ್ ಬಿಝಿ ಇತ್ತು. ಫೋನ್ ಬಿಝಿರ್ನ ಸರಿ ಅಂತ ಹೇಳ್ಕಿಸಿಂದ್ರ ಮತ್ತು ರಂಜು ಅಂತ ಹೇಳಿದಾರಲ್ಲ ಗುಲ್ಬರ್ಗದವ್ರು, ರಂಜು ರಂಜಿತಾ, ಆಕಿಗೆ ಅವ್ರಿಗೆ ಹಚ್ಚಿದೆ. ಅವ್ರ ಪಪ್ಪ ರಿಸೀವ್ ಮಾಡಿದ್ರು. ಹಿಂಗೆ ರೀ ಅಣ್ಣ, ಹಿಂಗಿಂದ ಹಿಂಗೆ ಫೋನ್ ಬಂದೈತಿ, ಇದೇನು ರಿಯಲಾ ಫೇಕಾ ಅಂತಂದೆ. ಇಲ್ರಿ ಸಿಸ್ಟ್ರ, ನನಗೆ ಗೊತ್ತಿರೋ ಪ್ರಕಾರ ಇದು ಫೇಕ ಇರ್ಬೋದು. ಯಾಕಂದ್ರೆ ನನ್ನ ಫ್ರೆಂಡ್ ಒಬ್ಬರು ನಾಲ್ಕು ಲಕ್ಷ ಫಾಲೋವರ್ಸ್ ಇದ್ರು ಅವರಿಗೆ, ಅವ್ರಿಗೆ ಇದೇ ಥರ ಬಂದಿತ್ತು. ಮೇ ಬಿ ಇದು ಫೇಕ್ ಐತಿ. ಆದರೂ ಒಂದು ಸಲ ನಾನು ರಂಜು ಕೇಳಿ ಹೇಳ್ತೀನಿ, ನಾನು ಹೊರಗಡೆ ಬಂದೀನಿ ಸಿಸ್ಟರ್, ಮನೆಗೆ ಹೋದ್ಮೇಲೆ ಕಾಲ್ ಮಾಡಿ ಹೇಳ್ತೀನಿ ಅಂತಂದ್ರೆ ಅವರು. ನಾನು ಓಕೆ ರೀ ಅಂತ, ಓಕೆ ಓಕೆ ಬ್ರದರ್ ಅಂತಂದೆ. ಅವ್ರದ್ದು ರಂಜು ಅವ್ರದ್ದು ಒಂದು ಲಕ್ಷ ಎಂಬತ್ತೆಂಟು ಸಾಲ ಸಾವಿರ ಫಾಲೋವರ್ಸ್ ಐತಿ. ಅಶ್ವಿನಿ ಅವ್ರದ್ದು ಈಗ ಹತ್ತತ್ರ ಸಿಕ್ಸ್ಟೀನ್ ಕೆ ಆಗಕ್ಕೆ ಬಂದೈತೆ ಅವ್ರದ್ದು. ಲತಾ ರಾಜು ಸಿಸ್ಟರ್ದು ಅವ್ರದ್ದು ಸಿಕ್ಸ್ಟಿ ತ್ರೀ ಕೆ ಐತಿ. ಇವ್ರಿಗೆಲ್ಲರ್ಗೆ ನಂದು ಅಷ್ಟೇ ಐತಿ, ಸಿಕ್ಸ್ಟಿ ಕೆ ಐತಿ ನನಗೂ. ಮತ್ತು ಇವ್ರಿಗೆಲ್ಲರ್ಗೆ ಬರಲಾರ್ದು ನಂಗೆ ಹೆಂಗೆ ಬರ್ತೈತೆ ಅಂತ ವಿಚಾರ ಆಯ್ತು. ನಾವು ಏನು ಮಾಡಿದ್ವಿ, ಮತ್ತು ನಮ್ಮ ಬಾವು ಕಾಲ್ ಮಾಡಿದ್ವಿ. ನಮ್ಮ ಬಾವು ಕಾಲ್ ಮಾಡಿ ಹಂಗೆ ಕಾನ್ಫರೆನ್ಸ್ ಹಾಕೊಂಡ್ವಿ. ಕಾನ್ಫರೆನ್ಸ್ ಹಾಕೊಂಡು ನಾನು ಹೇಳ್ತೀನಿ ಮಾಡ ಅಂತಂದ್ರೆ ಓಕೆ ಅಂತಂದೆ. ಪ್ರೊಫೈಲ್ಗೆ ಹೋಗ್ರಿ ಅಂತಂದ್ರೆ ಏನೇನು ಕೇಳಿದೆ, ಭಾರಿ ಯೂಸ್ ಐತಿ ಹಂಗೆ ಹಿಂಗೆಲ್ಲ ಸ್ವಲ್ಪ ಎಲ್ಲ ಬಿಟ್ಟರು ಖುಷಿ ಬಿಡೋಣ. ಆಯ್ತು ಹೇಳ್ರಿ ಏನು ಮಾಡೋದು ಅಂತಂದು. ಇನ್ಸ್ಟಾಗ್ರಾಮ್ ಪ್ರೊಫೈಲ್ಗೆ ಹೋಗ್ರಿ ಅಂತಂದ್ರೆ ನಾನು ನಿಮಗೆ ತೋರಿಸ್ತೀನಿ ಹೆಂಗೆ ಹೆಂಗೆ ಹೇಳಾಳಕ್ಕೆ ಅಂಥೇಳಿ. ಇನ್ಸ್ಟಾ ಇದು ಇನ್ಸ್ಟಾಗ್ರಾಮ್ ಪ್ರೊಫೈಲ್ಗೆ ಹೋಗ್ರಿ ಅಂದರು. ಇನ್ಸ್ಟಾಗ್ರಾಮ್ ಪ್ರೊಫೈಲ್ಗೆ ಬಂದೆ ರೀ. ನಿಮ್ಮ ಪ್ರೊಫೈಲ್ಗೆ ಹೋಗ್ರಿ ಅಂತಂದರು. ಹಿಂಗೆ ನನ್ನ ಪ್ರೊಫೈಲ್ಗೂ ಬಂದೆ ರೀ ನಾನು. ದಮ್ಮ ಇನ್ನೂ ತೋರ್ಸ್ ಲೋಡ್ ಆಕತೈತಿ, ಲೋಡಿಂಗ್ ನಡ್ದೈತಿ. ಈ ಥರ ನನ್ನ ಪ್ರೊಫೈಲ್ಗೂ ಬಂದು ಬಂದೆ ರೀ. ನನ್ನ ಪ್ರೊಫೈಲ್ಗೆ ಇಲ್ಲಿ ಮ್ಯಾಲ ಇಲ್ಲಿ ಪ್ಲಸ್ ಕಾಣಕತ್ತೈತಿ ನೋಡ್ರಿ, ಪ್ಲಸ್. ಆ ಪ್ಲಸ್ ಮೇಲೆ ಕ್ಲಿಕ್ ಮಾಡಿರಿ ಅಂದ್ರೆ ನಾನು ಪ್ಲಸ್ ಮೇಲೂ ಕ್ಲಿಕ್ ಮಾಡಿದೆ. ಇಷ್ಟು ಮಾಡಿದೆ, ಈ ಥರ ಎಲ್ಲ ಬತ್ತು. ಅಲ್ಲಿ ಎ ಐ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ ಅಂದರು. ಎ ಐ ಮೇಲೆ ಕ್ಲಿಕ್ ಮಾಡಿದೆ ರೀ. ಈ ಥರ ಈ ಥರ ಬತ್ತು. ಈ ಥರ ಅಂದರೆ ಇದಕ್ಕಿಂತ ಮುಂಚೆ ಒಂದು ಕಂಟಿನ್ಯೂ ಅಂತ ಹೇಳಿ ಬತ್ತು. ಕಂಟಿನ್ಯೂ ಮಾಡಿರಿ ಅಂದ್ರೆ ಕಂಟಿನ್ಯೂ ಮಾಡಿದೆ. ಕಂಟಿನ್ಯೂ ಈಗ ನಾವು ಒಂದೇ ಸರಿ ಅದು ಕಂಟಿನ್ಯೂ ಇರ್ತೈತಿ, ನೆಕ್ಸ್ಟ್ ಕಂಟಿನ್ಯೂ ಬರಲ್ಲ. ಕಂಟಿನ್ಯೂ ಅನ್ನಂದ್ರು ಕಂಟಿನ್ಯೂ ಮಾಡಿದೆ. ಕಂಟಿನ್ಯೂ ಮಾಡೋಣ ಇಲ್ಲಿ the best friend ಅಂತ ಐತಲ್ರಿ, ಅದು ಕ್ಲಿಕ್ ಮಾಡಿರಿ ಅಂದ್ರೆ. The best friend ಅಂತ ಐತಲ್ರಿ, ಅದು ಕ್ಲಿಕ್ ಮಾಡಿರಿ ಅಂದ್ರೆ. ಇಲ್ಲಿ ಐತೆ ನೋಡ್ರಿ ಈ ಮೂಲ್ಯಾಗ the best friend ಅಂತ ಐತಲ್ಲ, ಅದು ಕ್ಲಿಕ್ ಮಾಡಿರಿ ಅಂದ್ರೆ. ನಾನು ನಾ ಅಂದ್ಕೊಂಡೆ ಇದೇನೋ ಬ್ಯಾರೇನೇ ಐತಿ ಅಂತ ಹೇಳಿ ಕನ್ಫರ್ಮ್ ಆಯಿತು. ನಮ್ಮ ಮನೆಯವ್ರು ಏ ಅವ್ರು ಹೇಳ್ದಂಗೆ ಆ ಕಂಟಿನ್ಯೂನೇ ಒತ್ತಕ್ಕೆ ಬೇಡ ಅನ್ನಕತ್ತಿದ್ರು ನಮ್ಮ ಮನೆಯವರು. ನಾನು ಜ ನಂದೇನು ಕ್ಯೂರಿಯಾಸಿಟಿ, ಇವ್ರು ಏನು ಕೇಳ್ತಾರೆ ಏನು ಹೇಳ್ತಾರೆ ನೋಡು, ಇವ್ರು ಯಾಕೆ ಕಾಲ್ ಮಾಡ್ಯಾರ, ಏನು ಇವರು ನಿಜವಾಗ್ಲೂ ಮೋಸಗಾರ ಅದಾರೋ ಅಥವಾ ಹ್ಯಾಕರ್ಸ್ ಅದಾರೋ ಅಥವಾ ನಂಗೆ ಏನು ಏನಾರ ಇವ್ರು ರಿಯಲ್ ಆಗಿ ಅದಾರ ಅಂತ ಒಂದು ಸ್ವಲ್ಪ ಅನ್ಸಿತ್ತ. ಹಂಗಾಗಿ ಕೇಳ್ಬೇಕಂದೆ. ಅಷ್ಟು ಅನ್ನೋದ್ರಾಗ ಅಶ್ವಿನಿಯವ್ರು ಕಾಲ್ ಮಾಡಿ ಹೇಳಿದ್ರು, ಅಕ್ಕ ಬ್ಯಾಡಕ್ಕ ಸನ್ ಅದು, ಅಶ್ವಿನಿಯವ್ರ ತಂಗಿ ಸನ್ ಅದು, ಅಕ್ಕ ಬ್ಯಾಡಕ್ಕ ಇದೆಲ್ಲ ಮಾಡಬೇಡ್ರಿ, ಫೇಕ್ ಇರ್ತಾವೆ, ಅಕೌಂಟ್ ಹ್ಯಾಕ್ ಮಾಡಕ್ಕೆ ಮಾಡ್ತಾರೆ ಅಂತಂದ್ರು. ನಾನು ನಾನು ನೋಡ್ಬೇಕಾ ಅಂತ ಹೇಳಿ ಕಿಸಿಂದ್ರ ನೋಡ್ಬೇಕಾ ಅಂಥೇಳಿ ಆಮೇಲೆ ಕ್ಲಿಕ್ ಮಾಡಿದೆ. ಅದು ಫ್ರೆಂಡ್ ಅಂತತ್ತಲ್ಲ, ಅದು ಒಂದು ವೇಳೆ ನಾವು ಒತ್ತಿದ್ನಂದ್ರೆ ನನ್ನ ಅಕೌಂಟ್ ಡುಮ್, ಅವ್ರ ಕ ಅವ್ರಿಗೆ ಹೋಗ್ಬಿಡ್ತಿತ್ತು ನನ್ನ ಅಕೌಂಟ್. ಇಷ್ಟು ದಿನ ಎಷ್ಟು ಕಷ್ಟಪಟ್ಟು ಮಾಡಿ ಗೊತ್ತೇನ್ರಿ, ನಾನು ನನ್ನ ಗಂಡ ಪಾಪ ಎಷ್ಟು ಕಷ್ಟಪಟ್ಟೆಲ್ಲ ಶ್ರಮ ಪಟ್ಟಿವಿ. ಒಂದೇ ದಿನದಾಗ ಎಲ್ಲ ಹೊಳ್ಯಾಗ ಹುಂಚೆ ಹಣ್ಣು ತೊಳ್ದಂಗೆ ಆಗ್ಬಿಡ್ತಿತ್ತು, ಅಕೌಂಟೇ ಹೋಗ್ಬಿಡ್ತಿತ್ತು. ಇನ್ಸ್ಟಾಗ್ರಾಮ್ ಅಕೌಂಟ್ ಡುಮ್, ಸಿಕ್ಸ್ಟಿ ಕೆ ಫಾಲೋವರ್ಸ್ ಡುಮ್. ಹೊಳ್ಳಿ ಜ ಫಸ್ಟಿಂದ ಜೀರೋ ಇಂದ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಗೊತ್ತೇನ್ರಿ. ಅದು ಇರಲಿ, ನನ್ನ ಪ್ರೊಫೈಲ್ನ ಏನಾರು ಮಿಸ್ಯೂಸ್ ಮಾಡ್ಕೊಂಡು ಕಿಸಿಂದ್ರೆ ಮೊದಲೇ ನಂಬರ್ ಬೇರೆ ಹೋಗೈತೆ ಅವ್ರಿಗೆ, ಏನಾರೇ ಮಿಸ್ಯೂಸ್ ಮಾಡಿಕೊಂಡು ಕಾಲ್ ಮಾಡಿ ಏನಾರೇ ಆಮಿಷ ಒಡ್ಡಾಕತ್ರಂದ್ರೆ, ಈಗೇನು ಬಿಡು ಸೈಬರ್ ಕ ಸೈಬರ್ ಕ್ರೈಮ್ ಎಲ್ಲ ಅದಾವ, ಹೆಲ್ಪಿಗೆ ಅಂಥೇಳಿ ಅದಾವ, ಬಟ್ ಅಷ್ಟೆಲ್ಲ ರಿಸ್ಕ್ ಯಾರು ತಗೋಬೇಕು, ಯಾಕೆ ಬೇಕಂತ. ಅಮ್ಮ ಇಷ್ಟು ಹೇಳ್ತೀನಿ, ನಂಗಂತೂ ಇಷ್ಟು ಶಾಕ್ ಆಯಿತು. ಒಮ್ಮೆಲಿಗೆ ಹಿಂಗೆ ಮಾಡ್ಕೊಂಡು ಕೂತ್ಬಿಟ್ಟೆ ನಾನು, ಯಪ್ಪ ಅಂತ ಹೇಳ್ರಿ ಹಂಗಾಯ್ತು. Just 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 miss. ನಾನು ಎಂಥ ಹುಚ್ಚ, ಅವ್ರು ಹೇಳ್ದಂಗೆ ಅಂದ್ರೆ ನಂದೇನು ಮೈಂಡ ನೋಡ್ಬೇಕು, ಇವ್ರು ಏನು ಮಾಡ್ತಾರೆ ನೋಡ್ಬೇಕು, ಇವ್ರು ಏನು ಹೇಳ್ತಾರೆ ನೋಡ್ಬೇಕು, ಇವ್ರು ಹೆಂಗೆ ಹ್ಯಾಕ್ ಮಾಡ್ತಾರೆ ನೋಡ್ಬೇಕು. ಒಂದು ವೇಳೆ ಹ್ಯಾಕ್ ಆಗಿ ಹೋಗಿತ್ತಂದ್ರೆ ನನ್ನ ಗಂಡ ಹಂಗೆ ಬಿಡ್ದೆ ಬಿಡ್ತಿದ್ದೆ. ಯಾಕಂದ್ರೆ ಅಲ್ಲಿ ಅವ್ರು ಕಾನ್ಫರೆನ್ಸ್ ಕಾಲ್ ಒಳಗೆ ಅದಾರ, ಮಾಡಬೇಡ ಅಂತ ಹೇಳಕತ್ತಾರ, ಅಂದರೂ ಜಸ್ಟ್ ನಾನು ನೋಡ್ಬೇಕಂತೇಳಿ ಮಾಡಿದೆ. ಹಂಗಾಯ್ತು. ಅಯ್ಯಪ್ಪ, ಬರ್ತಡೇ ದಿನ ಇನ್ನೂ ಆದರೂ ಅದು ನೆನಪಿಸ್ಕೊಂಡ್ರು ಒಂಥರ ಅನ್ಸಕತೈತಿ. ಬರ್ತಡೇ ದಿನ ಇವತ್ತು ನಾನು ಹುಟ್ಟಿದ ಹಬ್ಬ, ಇವತ್ತು ಹುಟ್ಟಿದ ಹಬ್ಬದ ದಿನ ಮುಂಜಾನೆ ಮುಂಜಾನೆ ಎದ್ದ ನನ್ನನ್ನು ಬಕ್ರ ಮಾಡಕ್ಕೆ ಬಂದಾರ. ಅಪ್ಪ, ಆದರೂ ಒಂದು ಸ್ವಲ್ಪರ್ದಾಗೆ ಮಿಸ್ ಆದೆ, ಬಕ್ರ ಆಗೋದು ಉಳ್ಕೊಂಡೆ. ಎಷ್ಟು ವಿಚಿತ್ರ ಗೊತ್ತೇನ್ರಿ ಅಪ್ಪ. ದನ ಕಾಯೋರು ಮತ್ತೊಬ್ರ ಪ್ರೊಫೈಲ್ ತೊಗೊಂಡು ಏನು ಮಾಡ್ತಾರೇನ್ರಿ. ಎಷ್ಟು ಸಾಫ್ಟಾಗಿ ಹುಡುಗಿ ಅದಾಳ, ಎಷ್ಟು ಸಾಫ್ಟಾಗಿ ಎಷ್ಟು ಸ್ವೀಟಾಗಿ ಮಾತಾಡಕತ್ತಿದ್ರು ನೋಡ್ಬೇಕ್ರಿ ಆಕಿ. ಹಲೋ ಅಮರ್ ಭಾಗ್ಯ, ಅಮರ್ ಅಮರ್ ಅಂತ ಅನ್ನಕ್ತಾಳೆ. ಅಮರ್ ಅಲ್ಲ ಭಾಗ್ಯ ಅಂತಂದೇವು ನಾವು. ಮೊದಲೇ ಗೊತ್ತಲ್ರಿ ಗಂಡನ ಹೆಸ್ರು ಅಮರ್ ಅಮರ್ ಅಂತ ಕೇಳಿದ್ರೆ ಹುಡುಗಿಯರು ಹೆಂಗೆ ಇರ್ತಲ್ಲ, ಸ್ವಲ್ಪ ಹಗ್ಗ ಅಂತದ. ಅದಕ್ಕಾಗಿ ಅಲ್ಲ ಭಾಗ್ಯ ಹೇಳ್ರಿ ಅಂತಂದೆ ನಾನು. ನನ್ನ ಮಾತಾಡಕತ್ತಳು. ಇಷ್ಟೆಲ್ಲ ಆಯ್ತು, ನೀವು ಹುಷಾರಾಗಿರ್ರಿ, ನಿಮ್ಮ ಅಕೌಂಟ್ ಬಿ ಸೇಫ್ ಸೇಫಾಗಿ ಇಟ್ಕೋರಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಿಂಗೆ ಹ್ಯಾಕ್ ಮಾಡ್ತಾರೆ. ರವಿ ಮಂಡ್ಯ ಅವ್ರು ಅದಾರಲ್ಲ, ರವಿ ಮಂಡ್ಯ ಅವ್ರ ಅಕೌಂಟ್ ಹ್ಯಾಕ್ ಆಗಿತ್ತು. ಫೇಸ್ಬುಕ್ ಅಕೌಂಟ್ ರವಿ ಮಂಡ್ಯ ಅವ್ರದ್ದು ಹ್ಯಾಕ್ ಆಗಿತ್ತು. ಅವ್ರಿಗೆ ಎಷ್ಟು ಆರು ಲಕ್ಷ ಚಿಲ್ಲರೆ ಫಾಲೋವರ್ಸ್ ಇದ್ದರು. ಆರು ಲಕ್ಷ ಅಂದ್ರೆ it's simple ಅಂತೂ ಅಲ್ಲೇ ಅಲ್ರಿ. ಅದಕ್ಕೆ ಎಷ್ಟು ಶ್ರಮ ಪಡ್ಬೇಕು ಅದು ವಿಡಿಯೋ ಮಾಡೋರ್ಗೆ ಗೊತ್ತಿರ್ತೈತಿ. ಒಬ್ಬೊಬ್ರಿಗೆ ಈಸಿಯಾಗಿ ಆಗ್ತೈತಿ, ಆದ್ರೆ ಬಟ್ ಶ್ರಮ ಪಟ್ಟು ಹೋದವ್ರು ಭಾಳ ಜನ ಇರ್ತಾರೆ. ನಾವಂತೂ ಎಲ್ಲದ್ರಾಗ ಶ್ರಮ ಪಟ್ಟು ಹೋಗಿವಿ. ಇನ್ನು ಯೂಟ್ಯೂಬ್ ಒಂದು ಕೈ ಹಿಡ್ದಿಲ್ಲ, ಯಾವಾಗ ಹಿಡಿತೈತಿ ಗೊತ್ತಿಲ್ಲ. ಅದನ್ನು ಒಂದಿನ ಬರ್ತೈತಿ ಕಷ್ಟ. ನಾವು ಸತತ ಪ್ರಯತ್ನ ಮಾಡಿದ್ರೆ ಎಲ್ ಎಲ್ಲನೂ ನಮಗೆ ಒಲ್ದೇ ಒಲಿತಾವ ಅಂತ ಹೇಳ್ಕೇಸಿಂದ ನನ್ನ ಅಭಿಪ್ರಾಯ. ನಾವು ಮಾಡಿದ್ರೆ ಅದು ಆಗ ಆಗ್ತೈತಿ, ಆಗೇ ಆಗ್ತೈತಿ ಅನ್ನೋದು ನನ್ನ ಸ್ವಂತ ಅಭಿಪ್ರಾಯ ರೀ. ಹಿಂಗಾಯ್ತ. ನಿಮಗೂ ಏನಾರೇ ಈ ನಂಬರಿಂದ ಕಾಲ್ ಬಂದ್ರೆ ದಯವಿಟ್ಟು ರಿಸೀವ್ ಮಾಡಕ್ಕೆ ಹೋಗಬ್ಯಾಡ್ರಿ. ರಿಸೀವ್ ಮಾಡೋಕ್ಕಿಸಂದ್ರೆ ನಿಮ್ಮ ನಿಮಗೆ ನಿಮ್ಮ ಮೈ ಮೇಲೆ ನೀವು ತೊಂದರೆ ಎಳ್ಕೊಳಕ್ಕೆ ಹೋಗಬ್ಯಾಡ್ರಿ ಅಂಥೇಳಿ ಹೇಳ್ತೀನಿ ರೀ. ಯಾವುದೇ ಕಾರಣಕ್ಕೂ ರಿಸೀವ್ ಮಾಡಕ್ಕೆ ಹೋಗ್ಬೇಡ್ರಿ ಮುಂಬೈ ಗಿಂಬೈ ಅಂಥೇಳಿ ಬಂದ್ರೆ. ಯಾಕಂದ್ರೆ ಆ ಥರ ಫೇಸ್ಬುಕ್ಕಿಂದ, ಇನ್ಸ್ಟಾಗ್ರಾಮಿಂದ, ಫಸ್ಟ್ ಆಫ್ ಆಲ್ ಯೂಟ್ಯೂಬಿಂದ ಕಾಲ್ ಬರುವುದಿಲ್ಲ ಅಂತ ಹೇಳ್ಕೇಸಿಂದ ನನಗೆ ಗೊತ್ತಿರೋ ಪ್ರಕಾರ ಹಂಗೈತಿ. ಇವ್ರು ಈ ಥರ ನಮ್ಮ ಬಕ್ರ ಮಾಡಕ್ಕೆ ನೋಡಿದ್ರು ಬರ್ತಡೇ ದಿನ. ಒಂದು ವೇಳೆ ಏನಾರ ಬೈ ಚಾನ್ಸ್ ಹ್ಯಾಕ್ ಆಗಿತ್ತು ಅಂದ್ರೆ ಹೆಂಗಾಗ್ತಿತ್ತು ಇವತ್ತು? ಇವತ್ತು ಏನೂ ಇಲ್ಲ ಅಂದ್ರೆ ನಾನು ನನಗೆ ಸ್ಟೋರಿ ಮೆನ್ಷನ್ ಮಾಡಿ ಏನೂ ಇಲ್ಲ ಅಂದ್ರೆ ಒಂದು ಐವತ್ತು ಅರವತ್ತು ಸ್ಟೋರಿ ಬಿದ್ದಾವ್ರಿ ಇವತ್ತು ಬರ್ತಡೇ ಅಂಥೇಳಿ. ಇವತ್ತು ಐವತ್ತು ಅರವತ್ತು ಬರೇ ವಿಶ್ ಮಾಡಿದ್ದಲ್ಲಿ ಇಷ್ಟು ಅದು ಮತ್ತು ಅದು ಅದು ಲೆಕ್ಕಕ್ಕೆ ಇಲ್ಲ. ಬರೀ ಜಸ್ಟ್ ಸ್ಟೋರಿ ಮೆನ್ಷನ್ನೇ ಒಂದು ಅರವತ್ತು ಎಪ್ಪತ್ತು ಸ್ಟೋರಿ ಮೆನ್ಷನ್ ಆಗಿರ್ಬೇಕು ರೀ. ಅಷ್ಟು ಸ್ಟೋರಿ ಮೆನ್ಷನ್ ಆಗ್ಯಾವ. ನನ್ನ ಬರ್ತಡೇ ದಿನ ಯಪ್ಪ ಎಂಥದ್ದಾಗ್ತೈತಿ ಕೆಲಸ ಅಂತ ಹೇಳ್ಕೇಸಿಂದ್ರ ಬೇಜಾರಾಯ್ತು ರೀ. ಅಪ್ಪ ಬದುಕುತ್ತ ಬಡ ಜೀವ ಅನ್ನಿಸ್ತು. ನೀವು ಸೇಫಾಗಿರಿ, ನಿಮ್ಮ ಅಕೌಂಟ್ ಸೇಫಾಗಿ ಉಳಿಸ್ಕೋರಿ ಅಂತ ಹೇಳ್ತೀನಿ ರೀ. ದಯವಿಟ್ಟು ಈ ಥರದ ಮೋಸಕ್ಕೆ ಯಾರೂ ಬಲಿ ಆಗಬೇಡ್ರಿ. ಯಾಕಂದ್ರೆ ಕ್ರಿಯೇಟ್ರ್, ವಿಡಿಯೋ ಕ್ರಿಯೇಟ್ರ್ ಇದ್ರೆ ಅವ್ರು ಎಷ್ಟು ಕಷ್ಟಪಟ್ಟು ಮ್ಯಾಲೆ ಬಂದಿರ್ತಾರೆ ಅಂತೇಳಿ ನಮ್ಗೆ ಗೊತ್ತಾಗ್ತೈತೆ ರೀ. ಯಾಕಂದ್ರೆ ನಾವು ಅಷ್ಟೇ ಕಷ್ಟಪಟ್ಟು ಮ್ಯಾಗ ಬರಾಕತ್ತೀವಿ ರೀ. ಅದಕ್ಕೆ ಈ ಮಾತು ಹೇಳಾಕತ್ತೀನಿ ರೀ. ಮತ್ತು ಈ ಇನ್ಫಾರ್ಮೇಷನ್ನ ನಿಮಗೆ ಜೊತೆ ಶೇರ್ ಮಾಡ್ಕೋಬೇಕಂತಿತ್ತು. ಈ ನಂಬರ ನೋಟ್ ಮಾಡ್ಕೋರಿ, ಬರ್ದಿಟ್ಕೋರಿ, ನಿಮ್ಮ ಫ್ರೆಂಡ್ಗೂ ಶೇರ್ ಮಾಡಿರಿ, ಮಿಸ್ ಮಾಡದೆ ಶೇರ್ ಮಾಡಿರಿ ಅಂತ ಹೇಳ್ಕಿಸಿಂದ್ರ ಹೇಳ್ತೀನಿ ರೀ. ದಯವಿಟ್ಟು ಎಲ್ಲರೂ ಕೇರ್ಫುಲ್ ಆಗಿರಿ. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ ರೀ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಕಾ ಲ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಆಲ್ ಸೆಲೆಕ್ಟ್ ಮಾಡಿರಿ. ಹಿಂಗೆ ಮಾಡಿದ್ರಂತ ನಾವು ಬಿಡೋ ಹೊಸ ವಿಡಿಯೋದ ನೋಟಿಫಿಕೇಷನ್ನ ನಿಮಗೆ ಬರ್ತೈತಿ ಅಂತೇಳಿ ಹೇಳ್ತೀನಿ ನೋಡಿರಿ. ಇವತ್ತು ನನ್ನ ಬರ್ಡೇ, ಇವತ್ತು ನನ್ನ ಬರ್ತಡೇ. ಮುಂಜಾನೆ ದೇವ್ರಿಗೆ ಇದು ಹೋಗ್ಬೇಕು ಅಂದ್ಕೊಂಡೆ, ಗೊತ್ತಿಲ್ಲ, ಬ್ಯಾಡ ಅನ್ನಿಸ್ತು. ಹೋಗ್ಲಿ ಬಿಡು, ದೇವ್ರಿಗೆ ಏನು ಹೋಗೋದು, ಏನು ದೇವ್ರು ಚಲೋ ಮಾಡ್ಯಾನ ಅಂತೇಳಿ ಹೋಗೋದು, ಹೋಗ್ಲಿ ಬಿಡು ಬ್ಯಾಡ ಅಂತ ಹೇಳ್ಕೇಸಿಂದ್ರ ದೇವ್ರಿಗೆ ಹೋಗಲಿಲ್ಲ, ಬಿಟ್ಟೆ.
ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡೆ, ಅದನ್ನೂ ಬ್ಯಾಡ ಅಂತ ಹೇಳಿಬಿಟ್ಟಿದ್ದೆ. ಇದು ಹಿಂಗಾಗನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ನಿಮಗೂ ಈ ಮಾಹಿತಿ ಮುಟ್ಟಿಸ್ಬೇಕನ್ನೋ ಕಾರಣಕ್ಕಾಗಿ ಇವತ್ತು ಈ ವ್ಲಾಗ್ ಮಾಡಿದೆ ರೀ. ಎಲ್ಲರಿಗೆ thank you so much. ಹಿಂಗೆ ಸಪೋರ್ಟ್ ಮಾಡಿರಿ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್ ಬಾಯ್.